ಪಿಎಂಗೆ ಪ್ರಪಂಚ ಸುತ್ತೋದು, ಅಮಿತ್ ಶಾಗೆ ಸ್ಟ್ರಾಟರ್ಜಿ ಮಾಡೋದು ಇಷ್ಟೇ ಇವರಿಬ್ಬರಿಗೂ ಗೊತ್ತಿರೋದು. ಜನರಿಗೆ ಬೇಕಾದದ್ದನ್ನ ಮಾಡಲ್ಲ. ಶಾ ರಾಜ್ಯ ಪ್ರವಾಸಕ್ಕೆ ಸಚಿವ ಎನ್ ಚಲುವರಾಯಸ್ವಾಮಿ ವ್ಯಂಗ್ಯ. ಇಂದಿನಿಂದ ರಾಜ್ಯ ವಿಧಾನಮಂಡಲ ಬಜೆಟ್ ಅಧಿವೇಶನ. ತೆರಿಗೆ ತಾರತಮ್ಯ, ಬರ ಬಗ್ಗೆ ಬಿಸಿ ಬಿಸಿ ಚರ್ಚೆ. 10 ದಿನ ಕಲಾಪ, 16ರಂದು ಸಿದ್ದು ಬಜೆಟ್. ಸೋಮಣ್ಣನನ್ನ ಎರಡು ಕಡೆ ನಿಲ್ಲಿಸಿ ಕೆಡವಿದ್ರು. ನನ್ನನ್ನ ಬೊಮ್ಮಾಯಿಯನ್ನ ಸೋಲಿಸೋಕೆ ದುಡ್ಡು ಕಳಿಸಿದ್ದು ಗೊತ್ತಿದೆ. ಪರೋಕ್ಷವಾಗಿ ವಿಜೇಂದ್ರ ವಿರುದ್ಧ ಯತ್ನಾಳ್ ಆಕ್ರೋಶ. ವಿವಿಧ ಬೇಡಿಕೆ ಈಡೇರಿಕೆಗೆ ರೈತ ಸಂಘಟನೆಗಳಿಂದ ದೆಹಲಿ ಚಲೋ. ಭೂಪಾಲ್ ರೈಲು ನಿಲ್ದಾಣದಲ್ಲಿ ರೈತರನ್ನ ಬಂಧಿಸಿ ಖಾಕಿ. ಎಳೆದಾಟದಲ್ಲಿ ಕುರುಬೂರು ಶಾಂತಕುಮಾರ್ ಪತ್ನಿ ತಲೆಗೆ ಪೆಟ್ಟು. ಮರಳು ದಂಧೆಕೋರರಿಂದ ಪೇದೆ ಮೇಲೆ ಹಲ್ಲೆ ಕೇಸ್. ಕರೆಮ್ಮ ನಾಯಕ್ ಪುತ್ರ ಅಂಡ್ ಆಪ್ತ ಸಹಾಯಕ ವಿರುದ್ಧ ಎಫ್ಐಆರ್. ಬೆಂಬಲಿಗರ ಜೊತೆ ಠಾಣೆ ಮುಂದೆ ಶಾಸಕಿ ಪ್ರೊಟೆಸ್ಟ್.